Monalisa Indrajit Lankesh ನಿರ್ದೇಶನದ ಈ ಚಿತ್ರಕ್ಕೆ ಇಪ್ಪತ್ತು ವರ್ಷ. ಇಪ್ಪತ್ತು ವರ್ಷಗಳ ಹಿಂದೆ ತೆರೆ ಕಂಡ ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಇದೇ ಖುಷಿಯಲ್ಲಿ ಚಿತ್ರತಂಡ ಈಗ ಕೇಕ್ ಕತ್ತರಿಸಿ ಸಂಭ್ರಮಿಸಿದೆ. ಬ್ಲಾಕ್ ಬಸ್ಟರ್ ಸಿನಿಮಾ ಮೊನಾಲಿಸಾದಲ್ಲಿ ನಟ ಧ್ಯಾನ್, ನಟಿ ಸದಾ ಕಾಂಬಿನೇಷನ್ನ ಎಲ್ಲರೂ ಮೆಚ್ಚಿಕೊಂಡಿದ್ರು. ಆದ್ರೆ ನಟಿ ಸದಾ ಕನ್ನಡ ಚಿತ್ರರಂಗವನ್ನೇ ತೊರೆದಿದ್ದಾರೆ. ಹಾಗಾದ್ರೆ ಸದಾ ಸ್ಯಾಂಡಲ್ವುಡ್ನಿಂದ ದೂರ ಉಳಿದಿದ್ದೇಕೆ? ಆ ಸೀನ್ನಲ್ಲಿ ನಟಿಸೋಕೆ ಇಷ್ಟ ಇಲ್ಲದಿದ್ರೂ ನಟಿಸಿದ್ದೇಕೆ? ಜಯಂ ಚಿತ್ರದ ಮೂಲಕ ಟಾಲಿವುಡ್ಗೆ ಎಂಟ್ರಿ ಕೊಟ್ಟ ನಟಿ ಸದಾ ಮೊದಲ ಸಿನಿಮಾದಲ್ಲೇ ಯಶಸ್ಸು ಕಂಡ್ರು. ಇಲ್ಲಿಂದ ಬಹು ಬೇಡಿಕೆಯ ನಟಿಯಾಗಿ ಬಿಟ್ರು. ಇದೇ ವೇಳೆ ಮೊನಾಲಿಸಾದಿಂದ ಕನ್ನಡಕ್ಕೂ ಪಾದಾರ್ಪಣೆ ಮಾಡಿದ್ರು. ತೆಲುಗು ಚಿತ್ರರಂಗದಲ್ಲಿ ಟಾಪ್ ನಟಿಯಾಗಿದ್ದ ಸದಾ ಕನ್ನಡಕ್ಕೆ ಬಂದಾಗ ರಾಜಮರ್ಯಾದೆ ಸಿಕ್ಕಿತ್ತು. ಅಷ್ಟೇ ಅಲ್ಲ, ಮೊನಾಲಿಸಾದಿಂದ ಕನ್ನಡಿಗರ ಫೇವರೇಟ್ ನಟಿಯಾಗಿದ್ರು. ಹೀಗೆ ಕನ್ನಡದಲ್ಲೂ ಬ್ಯುಸಿಯಾಗಿದ್ದ ಸುಂದರಿ ಈಗ ಸ್ಯಾಂಡಲ್ವುಡ್ನಿಂದ ದೂರ ಸರಿದಿದ್ದಾರೆ. ನಟಿ ಸದಾ ಮೊನಾಲಿಸಾ ಬಳಿಕ ಕನ್ನಡದಲ್ಲಿ ಆರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅಂದಹಾಗೆ ಸದಾ ನಟಿಸಿದ ಕೊನೆಯ ಕನ್ನಡ ಸಿನಿಮಾ ಆರಕ್ಷಕ. ಅಲ್ಲಿಂದ ಮತ್ತೆ ಕನ್ನಡ ಚಿತ್ರರಂಗದ ಕಡೆ ಮುಖ ಮಾಡಿಲ್ಲ. ಅಷ್ಟಕ್ಕೂ ಹನ್ನೆರಡು ವರ್ಷಗಳಿಂದ ನಟಿ ಸದಾ ಕನ್ನಡ ಚಿತ್ರರಂಗದಿಂದ ದೂರ ಉಳಿದಿದ್ದೇಕೆ ಗೊತ್ತಾ? ಮೊನಾಲಿಸಾಗೆ ಇಪ್ಪತ್ತು ವರ್ಷದ ತುಂಬಿದ ಖುಷಿಯಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ನಟಿ ಕನ್ನಡದಿಂದ ದೂರ ಉಳಿದಿದ್ದೇಕೆ ಅಂತ ಉತ್ತರಿಸಿದ್ದಾರೆ. ನನಗೆ ಕನ್ನಡದಲ್ಲಿ ಹೇಳಿಕೊಳ್ಳುವಂಥ ಅದ್ಭುತ ಪ್ರಾಜೆಕ್ಟ್ಗಳು ಸಿಕ್ಕಿಲ್ಲ. ಅದಕ್ಕೆ ನನಗೆ ಆರಕ್ಷಕ ಸಿನಿಮಾ ಬಳಿಕ ಮತ್ತೊಂದು ಕನ್ನಡ ಸಿನಿಮಾ ಮಾಡಬೇಕು ಅಂತ ಅನ್ಸಿಲ್ಲ. ಅಂಥ ಒಳ್ಳೆಯ ಸಬ್ಜೆಕ್ಟ್ ಸಿಕ್ಕರೆ ಯಾಕೆ ಮಾಡಬಾರದು ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿನಿಮಾ ಅವಕಾಶ ಸಿಗೋದೇ ಕಷ್ಟ. ಸಿಕ್ಕ ಮೇಲೆ ಎಲ್ಲಾ ಸೀನ್ಗಳಲ್ಲೂ ನಟಿಸೋಕೆ ರೆಡಿಯಾಗಿರ್ಬೇಕು. ಆದ್ರೆ ಕೆಲ ಸೀನ್ಗಳು ನಟಿಯರಿಗೆ ಮುಜುಗರ ನೀಡುತ್ತೆ. ಅಂಥ ಮುಜುಗರ ನಟಿ ಸದಾಗೂ ಎದುರಾಗಿತ್ತು. ಚಿತ್ರರಂಗಕ್ಕೆ ಬಂದ ಆರಂಭದಲ್ಲಿ ಒಂದು ಸನ್ನಿವೇಶ ನಟಿಗೆ ಈಗಲೂ ಕಾಡುತ್ತೆ. ಜಯಂ ಚಿತ್ರದಲ್ಲಿ ನಾಯಕ ನಿತಿನ್ನನ್ನ ಭೇಟಿಯಾಗಲು ಸದಾ ದೇವಸ್ಥಾನಕ್ಕೆ ಬರುವ ಸನ್ನಿವೇಶ ಅದು. ಯಾರಿಗೂ ಗೊತ್ತಾಗದಂತೆ ನಿತಿನ್ ಅವಳನ್ನ ಭೇಟಿಯಾಗ್ತಾನೆ. ಆದ್ರೆ ವಿಲನ್ ಎದುರು ಸಿಕ್ಕಿ ಬೀಳ್ತಾರೆ. ಈ ವೇಳೆ ವಿಲನ್ ನಾಯಕಿ ಸದಾ ಕೆನ್ನೆಯನ್ನ ತನ್ನ ನಾಲಿಗೆಯಿಂದ ಅಸಹ್ಯವಾಗಿ ನೆಕ್ಕುತ್ತಾನೆ. ಈ ಸನ್ನಿವೇಶ ಚಿತ್ರೀಕರಣದ ವೇಳೆ ನಟಿ ಸದಾಗೆ ತುಂಬಾ ಹಿಂಸೆಯಾಗಿತ್ತು.
ಈ ಸೀನ್ನಲ್ಲಿ ನಾನು ನಟಿಸೋದಿಲ್ಲ ಅಂತ ನಿರ್ದೇಶಕರ ಬಳಿ ಎಷ್ಟೇ ಕೇಳಿಕೊಂಡ್ರೂ ಕೇಳಲಿಲ್ವಂತೆ. ನಿರ್ದೇಶಕರ ಒತ್ತಾಯದಿಂದ ಈ ಸನ್ನಿವೇಶದಲ್ಲಿ ನಟಿಸ್ತಾರೆ. ಆದ್ರೆ ಈಗ್ಲೂ ಈ ಚಿತ್ರವನ್ನ ನೋಡುವಾಗ ನಟಿ ಈ ಸೀನ್ನ ಬಿಟ್ಟು ನೋಡ್ತಾರಂತೆ.